ಕ್ಯಾನ್ಸರ್‌ಗೆ ವಿದಾಯ ಹೇಳಿ ಹೊಸ ಜೀವನಕ್ಕೆ ನಾಂದಿ ಹಾಡಿ ಎಂಬ ಘೋಷವಾಕ್ಯದಡಿ ಬೆಂಗಳೂರಿನಲ್ಲಿ ಶನಿವಾರ ಕ್ಯಾನ್ಸರ್ ತಪಾಸಣೆ ಮತ್ತು ಜಾಗೃತಿ ಕಾರ್ಯಕ್ರಮ ನಡೆಯಿತು. Karnataka ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ Prajavani ಮತ್ತು ಡೆಕ್ಕನ್ ಹೆರಾಲ್ಡ್ ಆಯೋಜಿಸಿದ್ದ ಈ ಕಾರ್ಯಕ್ರಮ ಭಾನುವಾರವೂ ಮುಂದುವರಿಯಲಿದೆ. ಇಂತಹ ಮಹತ್ವದ ಕಾರ್ಯಕ್ರಮ ಆಯೋಜಿಸಿದ್ದ ಪ್ರಜಾವಾಣಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಕ್ಯಾನ್ಸರ್ ಕುರಿತ ಜಾಗೃತಿ ಮತ್ತು ತಪಾಸಣೆಯ ದೃಷ್ಟಿಯಿಂದ ಇಂತಹ ಕಾರ್ಯಕ್ರಮಗಳು ಹೆಚ್ಚಬೇಕು ಎಂದರು.
ಡೆಕ್ಕನ್ ಹೆರಾಲ್ಡ್ Prajavani ಇದು ಬಹಳ ಒಂದು ವಿಶೇಷವಾದಂಥ ಪತ್ರಿಕೆ ನಮ್ಮ ರಾಜ್ಯದಲ್ಲಿ. ಯಾಕೆಂದರೆ ಇದು ಜನ ಈ ಪತ್ರಿಕೆಯನ್ನು ನಂಬ್ತಾರೆ. ಯಾಕಂದರೆ ಇದು ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ಸುದ್ದಿಗಳನ್ನು ಜನರಿಗೆ ಮುಟ್ಟಿಸುವಂಥದ್ದು. 75 ವರ್ಷ ಇತಿಹಾಸ ಇದೆ. ಅದರಿಂದ ಈ ಪತ್ರಿಕೆ ಮುಖಾಂತರ ಬಹುಶಃ ಲಕ್ಷಾಂತರ ಜನರಿಗೆ ಇವತ್ತು ಕ್ಯಾನ್ಸರಿನ ಅನೇಕ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅವಕಾಶ ಆಗ್ತದೆ ಮತ್ತು ಕ್ಯಾನ್ಸರ್ ವಿರುದ್ಧ ಹೋರಾಟ ಮಾಡೋದಕ್ಕೆ ಒಂದು ಅದಕ್ಕೆ ಹೆಚ್ಚಿನ ಬಲ ಸಿಕ್ಕುತ್ತೆ. ಅರ್ಲಿ ಡಿಟೆಕ್ಷನ್ನೇ ಬಹಳ ಮುಖ್ಯ. ನಾವು ಜನ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೇನಾದ್ರು ಸಣ್ಣ ಲಕ್ಷಣಗಳಿದ್ರೆ ನಾವು ತೋರಿಸ್ಕೊಳ್ಳೋಕೆ ಹೋಗೋದಿಲ್ಲ. ಅಥವಾ ಒಂದು ವಯಸ್ಸಿಗೆ ಬಂದಮೇಲೆ ಒಂದು 30 40 ವರ್ಷ ಹೆಚ್ಚು ಆದ ನಂತರ ಅವಾಗವಾಗ ನಾವು ವರ್ಷಕ್ಕೆ ಒಮ್ಮೆ ಆದರೂ ಚೆಕಪ್ ಮಾಡ್ಕೊಳ್ಳೋದು ಮುಖ್ಯ. ಯಾಕೆಂದರೆ ಅರ್ಲಿ ಡಿಟೆಕ್ಷನ್ ಆದರೆ ಗುಣಪಡಿಸ್ಕೊಳ್ಳೋದು ಸುಲಭ, ಕಮ್ಮಿ ಖರ್ಚಲ್ಲಿ ಆಗ್ತದೆ. ನಿಮ್ಮ ಏನು ರಿಕವರ್ ಆಗೋದಕ್ಕೂ ಕೂಡ ನಮಗೆ ಹೆಚ್ಚು ಅವಕಾಶ ಇರ್ತದೆ. ಇದೆಲ್ಲ ಇರೋದ್ರಿಂದ ನಾವು ಆದ್ಯತೆ ಕೊಡಬೇಕೀಗ. ಯಾಕೆಂದರೆ ಈ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಏನು ಹೇಳ್ತೀವಿ, ಅಸಾಂಕ್ರಾಮಿಕ ರೋಗಗಳು, ಅದು ಹೆಚ್ಚಾಗ್ತಾ ಇದೆ. ನಮ್ಮ ಜೀವನ ಶೈಲಿ, ಮಾಲಿನ್ಯ, ಗಾಳಿಯಲ್ಲಿ ಮಾಲಿನ್ಯ, ಆಹಾರದಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ. ಸೊ ಅದರಿಂದ ಅದು ಒಂದು ಕಡೆ. ಮತ್ತು ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ, ದೈಹಿಕ ಚಟುವಟಿಕೆಗಳು ಕೂಡ ಕಮ್ಮಿ ಇರ್ತದೆ. ಇದೆಲ್ಲ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಅದರಿಂದ ಇವತ್ತು ನಾವು ಅದ್ರ ಬಗ್ಗೆ ಜಾಗೃತಿಯನ್ನು ಮಾಡಿಕೊಂಡು ಅವಾಗವಾಗ ನಾವು ಚೆಕಪ್ ಮಾಡಿಕೊಂಡ್ರೆ, ಅದು ಈ ಥರ ಕ್ಯಾಂಪ್ಗಳು ನಡೆದಾಗ, ಯಾರೇ ನಡೆಸಿದಾಗ ಅಲ್ಲಿ ಹೋಗಿ ನಾವು ಸ್ಕ್ರೀನ್ ಮಾಡಿಸ್ಕೊಂಡ್ರೆ ಖಂಡಿತವಾಗಿಯೂ ಅದು ಬಹಳಷ್ಟು ಅನುಕೂಲ ಆಗುತ್ತೆ ಒಂದು ಕುಟುಂಬಕ್ಕೆ ಭಾಳ. ಯಾಕಂದರೆ ಕ್ಯಾನ್ಸರ್ ಅಂದರೆ ಜನರಿಗೆ ಭಯ ಬಂದ್ಬಿಡ್ತದೆ, ಭಯ ಪಡಬೇಕಾಗಿಲ್ಲ. ಆದರೆ ಅದನ್ನು ಯಾಕಂದರೆ ಗುಣಪಡಿಸ್ಕೊಳ್ತಕ್ಕಂಥ ಎಲ್ಲ ಇವತ್ತು ಟೆಕ್ನಾಲಜಿ ಇದೆ, ಮೆಡಿಕಲ್ ಟೆಕ್ನಾಲಜಿ ಬೆಳೆದಿದೆ. ಅದಕ್ಕೆ ಡಿಟೆಕ್ಷನ್ ಭಾಳ ಮುಖ್ಯ ನಮಗೆ.
ಬೆಂಗಳೂರಿನ ಎಂಜಿ ರಸ್ತೆಯ ಬುಲೆವಾರ್ಡ್ನಲ್ಲಿ ನಡೆದ ಈ ಕ್ಯಾನ್ಸರ್ ಎಕ್ಸ್ಪೋ ಜನರಲ್ಲಿ ರೋಗದ ಬಗ್ಗೆ ಅರಿವು ಮೂಡಿಸುವುದರ ಜೊತೆಗೆ ಅರ್ಹರಿಗೆ ಉಚಿತ ಆರೋಗ್ಯ ತಪಾಸಣೆಯ ಸೌಲಭ್ಯವನ್ನು ಕೂಡ ಕಲ್ಪಿಸಿತು. Narayana Health, Fortis, Aster, Site ಕೇರ್ನಂತಹ ಆಸ್ಪತ್ರೆಗಳು, ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ, BMRCL ನಮ್ಮ ಮೆಟ್ರೋ, ಮ್ಯಾನ್ ಹೀಮ್ನಂತಹ ಸಂಸ್ಥೆಗಳು ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದವು. ಕ್ಯಾನ್ಸರ್ನ ಲಕ್ಷಣಗಳೇನು, ಅದಕ್ಕೆ ಚಿಕಿತ್ಸೆ ಹೇಗೆ ಹಾಗೂ ಚಿಕಿತ್ಸಾ ವಿಧಾನದಲ್ಲಿ ಹೊಸ ಆವಿಷ್ಕಾರಗಳು ಏನೇನಿವೆ ಎಂಬುದರ ಬಗ್ಗೆ ವೈದ್ಯಕೀಯ ತಜ್ಞರು ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಿದರು.
ನಮ್ಮಲ್ಲಿ ಈ ಸಾಂಕ್ರಾಮಿಕವಾಗದೇ ಇರತಕ್ಕಂಥ ರೋಗಗಳು ಹೆಚ್ಚಾಗ್ತವೆ. ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತ ಹೇಳ್ತೇವೆ. ಉದಾಹರಣೆಗೆ ಮಧುಮೇಹ, ರಕ್ತದ ಒತ್ತಡ, ಸ್ಟ್ರೋಕ್, ಹೃದಯಕ್ಕೆ ಆಗ್ತಕ್ಕಂಥ ಅಟ್ಯಾಕ್ ಮತ್ತು ಕ್ಯಾನ್ಸರ್ಗಳು, ಇವೆಲ್ಲವನ್ನು ನಾವು ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತ ಹೇಳ್ತೇವೆ. ಇದರ ಒಂದು ಹಾವಳಿ ಯಥೇಚ್ಛವಾಗಿ ಆಗಿದೆ. ಈಗ ನಮ್ಮ ಒಂದು ಜೀವನ ಶೈಲಿಯ ಕಾರಣದಿಂದ, ನಾವು ಬದುಕ್ತಿರ್ತಕ್ಕಂಥ ವಯಸ್ಸಿನ ಒಂದು ಉನ್ನತೆಯಿಂದ ಈ ಕಾಯಿಲೆಗಳು ಜಾಸ್ತಿ ಆಗಿದೆ. ಈ ಕಾಯಿಲೆಗಳನ್ನು ನಾವು ಪ್ರಿವೆಂಟ್ ಮಾಡಲಿಕ್ಕೆ, ಸುಧಾರಿಸಲಿಕ್ಕೆ ಮತ್ತು ಚಿಕಿತ್ಸೆ ಕೊಡಲಿಕ್ಕೆ ಜಾಗೃತಿ ಬಹಳ ಮುಖ್ಯ. Awareness is the key. ಇಲ್ಲಿ ಜನಸಾಮಾನ್ಯರಿಗೆ ಅಂದರೆ ಪೀಪಲ್, ಅವರಿಗೆ ಜಾಗೃತಿ ಮಾಡಿಸ್ತಕ್ಕಂಥ ಒಂದು ವಿಚಾರ, ಪ್ರೊಫೆಷ್ನಲ್ಸ್ ನಮ್ಮಂಥ ವೈದ್ಯರುಗಳು ಇದನ್ನು ತಿಳಿ ಹೇಳ್ತಕ್ಕಂಥ ಒಂದು ವಿಚಾರ ಪ್ರೊಫೆಷ್ನಲ್ಸ್. ಮೂರನೇದು ಪಾಲಿಸಿ ಮೇಕರ್ಸ್. ಈಗ ಸರ್ಕಾರದಿಂದ ಮಾನ್ಯ ದಿನೇಶ್ ಗುಂಡೂರಾವ್ ಅವರಿದ್ದರು, ಮಾನ್ಯ ರಣದೀಪ್ರವರಿದ್ದರು. ಹಾಗಾಗಿ ಅವರ ಕೈಯಲ್ಲಿ ಇರ್ತಕ್ಕಂಥ ಒಂದು ಪವರ್ ಅಂತ ಏನೇ ಹೇಳ್ತೇವೆ, ಅದರಿಂದ ಬಹಳಷ್ಟು ಸಮಸ್ಯೆಗಳಿಗೆ ಬಹಳ ಸುಲಭವಾಗಿ ಪರಿಹಾರವನ್ನು ಕಂಡುಕೋಬಹುದು. ಇದನ್ನು ಪಾಲಿಸಿ ಚೇಂಜ್ ಅಂತ ಹೇಳ್ತೇವೆ. ಸೊ the policy makers ಬಹಳ ಮುಖ್ಯ. ಮತ್ತು ನಾಲ್ಕನೇ ಪಿ ಏನಿದೆ, ಪ್ರೆಸ್, ನಮ್ಮ ಮಾಧ್ಯಮದವರು. ಸೊ ಹಾಗಾಗಿ ಸರ್, ಈ ಕ್ಯಾನ್ಸರ್ ಅಂತ ಒಂದು ಬೃಹದಾಕಾರದಾಗಿ ಬೆಳೆದಿರತಕ್ಕಂಥ ಒಂದು ಭೂತಕ್ಕೆ ನಿವಾರಣೆಗೆ ಮತ್ತು ತಡೆಗಟ್ಟಲಿಕ್ಕೆ ಈ ರೀತಿಯ ಜಾಗೃತಿ ಶಿಬಿರಗಳು ಬಹಳ ಮುಖ್ಯ.
ಬದಲಾದ ಜೀವನ ಶೈಲಿ, ಆಹಾರ ಪದ್ಧತಿ ಸೇರಿ ಹಲವು ಕಾರಣಗಳಿಂದ ಕ್ಯಾನ್ಸರ್ ಪ್ರಕರಣಗಳು ನಗರ ಪ್ರದೇಶಗಳಲ್ಲಿ ಹೆಚ್ಚುತ್ತಿವೆ. ಕ್ಯಾನ್ಸರ್ ಪತ್ತೆ ಪರೀಕ್ಷೆಗೆ ಹೆಚ್ಚು ಹಣವನ್ನು ವ್ಯಯಿಸಬೇಕಾಗುತ್ತದೆ. ಆದರೆ ಈ ಕಾರ್ಯಕ್ರಮದಲ್ಲಿ ಉಚಿತವಾಗಿ ಆ ಸೌಲಭ್ಯ ಸಿಕ್ಕ ಬಗ್ಗೆಯೂ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದರು.
ಸಾಮಾನ್ಯ ಜನಗಳಿಗೆ ಹಣವನ್ನು ಕೊಟ್ಟು ಅವರು ಚೆಕಪ್ ಮಾಡಿಸಿ, ಎಷ್ಟೋ ಜನ ಚೆಕಪ್ಪೇ ಮಾಡಿಸಲ್ಲ. ಇಂಥ ಒಂದು ಇವತ್ತಿನ ಒಂದು ಕ್ಯಾಂಪು ಮಾಡೋದ್ರಿಂದ ಜನಸಾಮಾನ್ಯರಿಗೆ ಮತ್ತು ಎಲ್ರಿಗೂ ಕೂಡ ಸಾಮಾಜಿಕವಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ.
ಆರೋಗ್ಯ ಇಲಾಖೆಯು ಸ್ಥಳದಲ್ಲಿಯೇ ಸಂಚಾರ ಸಮುದಾಯ ಆರೋಗ್ಯ ಕೇಂದ್ರದ ವಾಹನವನ್ನು ನಿಯೋಜಿಸಿ ಅಲ್ಲಿಯೇ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ಸೌಲಭ್ಯವನ್ನು ಕೂಡ ಒದಗಿಸಿತು. ಆರಂಭದಲ್ಲಿಯೇ ಕ್ಯಾನ್ಸರ್ ರೋಗ ಪತ್ತೆಯಿಂದಾಗುವ ಅನುಕೂಲಗಳ ಬಗ್ಗೆಯೂ ಕ್ಯಾನ್ಸರ್ನಿಂದ ಗುಣಮುಖರಾದವರು ಅಭಿಪ್ರಾಯಗಳನ್ನು ಹಂಚಿಕೊಂಡರು.
I'm a breast cancer survivor of 2013, and this event today is extremely important and critical because it's opening up a conversation around cancer. The picture about cancer is so depressing and there are only sad tales. But today when I stand before all of you as a survivor, I want this picture to change. There is hope, there is treatment, and there is important messaging. First and foremost, there are a lot of myths that cancer is fatal. No, medical science has advanced a lot. There are new trends, there is precision medicine. And if you reach the doctor very early, an early diagnosis can make cancer a situation that you can be totally cured.
ಈ ಮಹತ್ವದ ಕಾರ್ಯಕ್ರಮ ಭಾನುವಾರ ಅಂದರೆ ಫೆಬ್ರವರಿ 25ರಂದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೂ ನಡೆಯಲಿದ್ದು, ಸಾರ್ವಜನಿಕರು ಸದುಪಯೋಗವನ್ನು ಪಡೆದುಕೊಳ್ಳಬಹುದು.